ವಾರ್ತೆಯ ಮುಖ್ಯಾಂಶಗಳು. ಹೆದ್ದಾರಿ ಕಾಮಗಾರಿ ವಿಳಂಬ ನೀತಿಯನ್ನು ವಿರೋಧಿಸಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ನಿಲೇಕಣಿ ಎದುರು ರಸ್ತೆ ಮಧ್ಯೆ ಬಾಳೆಗಿಡ ನೆಟ್ಟು ಬೃಹತ್ ಪ್ರತಿಭಟನೆ. ಗಾಂಜಾ ಸೇವನೆ, ಓರ್ವನನ್ನು ಬಂಧಿಸಿರುವ ಪೊಲೀಸರು. ಓರ್ವ ಕುರಿಗಾಯಿಯಿಂದ ಜಗತ್ತೇ ತಿರುಗಿ ನೋಡುವ ಸಾಧನೆ. ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನು ಖಂಡಿಸಿ ಮೌನಾಚರಣೆ. SIRsi SIDAPURA ಕ್ಷೇತ್ರಕ್ಕೆ ಆಗಮಿಸುತ್ತಿರುವ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ SIRsi ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ತಪ್ಪದೇ ಭೇಟಿ ನೀಡಲಿ ಅನಂತಮೂರ್ತಿ ಹೆಗಡೆ. RASTRIYA HEDARI ಇಲಾಖೆ ಕಾಮಗಾರಿ ವಿಳಂಬ ಖಂಡಿಸಿ ಇಂದು ನೀಲೇಕಣಿ ವೃತ್ತದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಹೊಂಡಗಳಲ್ಲಿ ರಸ್ತೆಯಾಗಿ ಬದಲಾಗಿರುವ ನೀಲೇಕಣಿ ರಸ್ತೆಯಲ್ಲಿ ಗಿಡ ನೆಟ್ಟು ಪ್ರತಿಭಟನೆ ಕೈಗೊಂಡು ಹೆದ್ದಾರಿ ತಡೆ ನಡೆಸಲಾಯಿತು. ಹೆದ್ದಾರಿ ಇಲಾಖೆ ಅಧಿಕಾರಿ ಬರುವವರೆಗೂ ಪ್ರತಿಭಟನೆ ಮುಂದುವರಿಯಿತು. ಬ್ಲಾಕ್ ಅಧ್ಯಕ್ಷ ಜಗದೀಶ್ ಗೌಡ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದ್ದು, ದೀಪಕ್ ದೊಡ್ಡೂರ್, ಚಂದ್ರಕಾಂತ್ ರೇವಣ್ಕರ್ ಸೇರಿದಂತೆ ಹಲವಾರು ಮುಖಂಡರು ಭಾಗಿಯಾಗಿದ್ದಾರೆ.
ಮತ್ತೊಂದು ದಿವಸ ಮಷಿನ್ ಹಾಳಾಗದೆ ಅಂತ ಹೇಳಿದ್ರು. ಈಗ ಕೇಳಿದ್ರೆ NAGARA SABHE ವರ್ಕ್ ಆಗಬೇಕು ಅಂತ ಹೇಳ್ತಾರೆ. ಬಟ್ ಇದಕ್ಕೆಲ್ಲ ಯಾರು ಹೊಣೆ? ಹಾಗಾಗಿ ಈಗ ನಾವು ಈ ನಮಗೆ ಬಂದು ಸೂಕ್ತ ಅದಕ್ಕೆ ಸಂಬಂಧಪಟ್ಟ ಜನ ಬಂದು ನಮ್ಗೆ ಸರಿಯಾದ ಮಾಹಿತಿ ಕೊಟ್ಟು ಯಾವಾಗ ಮುಗಿಸ್ತೇವೆ ಅಂಡರ್ಟೇಕಿಂಗ್ ಕೊಡಲ್ಲ ಇವರಿಗೆ. ಇವತ್ತು ಈ ಸ್ಟ್ರೈಕ್ ನಾವು ಕ್ಲೋಸ್ ಮಾಡೋದಿಲ್ಲ. ಪ್ರತಿದಿನ ನಾಲ್ಕೈದು ಸಲ ಓಡಾಡ್ಬೇಕು ನಾವಿಲ್ಲಿ. ಡಿ ಸಿ ಅವರು ಅಲ್ಲಿ ಕುತ್ಕೊಂಡು ಈಗ ಮತ್ತೆ ಮೂರು ತಿಂಗಳ ಎಕ್ಸ್ಟೆನ್ಷನ್ ಮಾಡಿದ್ದಾರೆ ಅವರಿಗೆ ಅಂತೇಳಿ ನಮಗೆ ಮಾಹಿತಿ ಬಂದಿದೆ. ಯಾವ ಗ್ರೌಂಡ್ ಮೇಲೆ ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ರೆ? ಈಗ ಆರು ತಿಂಗಳಿಂದ ನಾವು ತೊಂದರೆ ಅನುಭವಿಸ್ತಾ ಇದ್ದೇವೆ. ಅದನ್ನು ಪಬ್ಲಿಕ್ಕು ಮಾಡಿಲ್ಲ, ಯಾವುದೇ ಶಾಸಕರನ್ನ ಯಾರೇ ವಿಶ್ವಾಸಕ್ಕೆ ತಗೊಂಡು ಅವ್ರು ಎಕ್ಸ್ಟೆನ್ಷನ್ ಮಾಡಿಲ್ಲ. ಹಂಗಾಗಿ ಸೂಕ್ತ ಸಂಬಂಧಪಟ್ಟ ಕಾಂಟ್ರಾಕ್ಟ್ರು ಅಥವಾ ಇದಕ್ಕೆ ಯಾರ್ಯಾರು ನ್ಯಾಷನಲ್ ಹೈವೇ ಇಂಜಿನಿಯರ್ಸ್ ಅವರು ಬಂದು ನಮಗೆ ಸರಿಯಾದ ಮಾಹಿತಿ ಕೊಟ್ಟು ಒಂದು ಅಂಡರ್ಟೇಕಿಂಗ್ ಕೊಡ್ಬೇಕು. ಹಾಗಾಗಿ ಅಲ್ಲಿವರೆಗೆ ನಾವು ಶಾಂತ ರೀತಿಯಿಂದ ನಾವು ಪ್ರತಿಭಟನೆ ಮಾಡ್ತೇವೆ, ರಸ್ತೆ ತಡೆ ಅಂತೂ ನಾವು ಮಾಡ್ತೇವೆ.
ಏನು ಸರ್, ಸಿರ್ಸಿದ ಎಲ್ಲ ಈ ತಾಲೂಕೊಳಗೆ ಏನಿದೆ ಆಲ್ಮೋಸ್ಟ್ ಎಲ್ಲ ನಾವು ಕಾಂಕ್ರೀಟ್ ಮುಗಿಸಿದ್ದೇವೆ. ಉಳ್ದಿದ್ದು ಇದು ಒಂದೇ ಉಳಿದಿದೆ. ಮೇನ್ ಅಂದ್ರೆ ಸ್ವಲ್ಪ ಲ್ಯಾಂಡ್ ಎಕ್ವಿಸಿಷನ್ ಪ್ರಾಬ್ಲಮ್ ಇದೆ, ಅದ್ರ ಸಲುವಾಗಿ ಇದು ನಿಂತಿದೆ. ಬೇರೆ
ಒಬ್ಬರೇ ಮಾತಾಡಿ.
ಎಲ್ಲ ಇಲ್ಲ ಸರ್.
ಇಶ್ಯೂ ಇರೋದ್ರಿಂದ ರೋಡಿಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಇದು ಕೆಳಗೆ ಪೈಪ್ಲೈನ್ ವಾಟರ್ ಲೈನ್ ಇದೆ. ಆ ವಾಟರ್ ಲೈನ್ ನಾವು ಟ್ರೈನಿಂದ ಹೊರಗೆ ಹಾಕಬೇಕು. ಅದಕ್ಕೆ electrical plus water line issue ಇದೆ. ಈ ಎಲೆಕ್ಟ್ರಿಕಲ್ ಆಲ್ಮೋಸ್ಟ್ ಆಗಿದೆ, ಬಟ್ ವಾಟರ್ ಲೈನ್ ಮಾಡಿದ್ದಕ್ಕೆ ಆಲ್ರೆಡಿ ಅಲ್ಲಿ ಸ್ವಲ್ಪ ಬಿಲ್ಡಿಂಗ್ ತೆಗಿಬೇಕು, ಕೆಲವು ಶೀಟ್ ತೆಗಿಬೇಕಾಗ್ತದೆ.
ಅವ್ರಿಗೆ ಇನ್ನು ಇನ್ನೂ ಪರಿಹಾರ ಕೊಡ್ಲಿಲ್ಲ, ಮೂರು ವರ್ಷ ಆಯ್ತು. ಏನ್ ಏನ್ ಮಾಡಕತ್ತೀರಿ ನೀವು? ತಗೊಂಡು ಹತ್ತು ದಿನ ಆಯ್ತು ಬಂದಿದ್ದಾನೆ ಕೇಳ್ರಿ ಕಾಂಟ್ರಾಕ್ಟರ್ ಹತ್ತು ದಿನ ಆಯ್ತು ಮೆಜರ್ಮೆಂಟ್ ತಗೊಂಡು ಹೋದವ್ರು.
ಇನ್ನು ಕಾಂಪನ್ಸೇಷನ್, ಕೆಲವು ಕಾಂಪನ್ಸೇಷನ್ ಇನ್ನೂ ಆಗ್ಬೇಕು, ಕೆಲವು ಎನ್ಕ್ರೋಚ್ಮೆಂಟ್ ಇದೆ, ಅದು ತೆಗಿಬೇಕು. ಅದು ತೆಗೆದ್ರೆ
ಅದ್ರ ಬಗ್ಗೆ ತಾವೊಂದು ಹೇಳಿಕೆ ಕೊಡ್ಬೋದಲ್ಲ. ಇಷ್ಟು ದಿವಸ ಆದ್ರೂ ನಾವು ಪ್ರತಿಭಟನೆ ಮಾಡಿ ನಿಮ್ಗೆ ಸ್ಥಳಕ್ಕೆ ಕಳಿಸಿ ಮಾತು ಕೇಳ್ಬೇಕು. ಇಷ್ಟು ದಿವಸ ಆದ್ರೂ
ಅದು ಆಪದ ಬಳಿ ಸಿಂಗಲ್ ಮಾಡ್ಕೊಂಡು
ಇದಿಷ್ಟು ಕಾಮಗಾರಿ ಎಷ್ಟು ದಿನದೊಳಗೆ ಮುಗೀತದೆ?
ನಮ್ಗೆ ಎಲ್ಲ ಕ್ಲಿಯರ್ ಆದ್ರೆ
ಕ್ಲಿಯರ್ ಯಾರು
ಯಾವ್ದು ಯಾವಾಗ ಕ್ಲಿಯರ್ ಆಗೋದು? ಯಾರು ಕ್ಲಿಯರ್ ಮಾಡೋದು?
ಡಿಪಾರ್ಟ್ಮೆಂಟ್ ಇಂದ ಇದೆ.
ಯಾವ ಯಾವ ಡಿಪಾರ್ಟ್ಮೆಂಟ್ ಪರಿಹಾರ ಹೋಗ್ಬೇಕು ಹೇಳ್ಬಿಡಿ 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 ಹೇಳ್ಬಿಡಿ.
ಯಾವ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್?
ರೆವಿನ್ಯೂ ಪ್ಲಸ್
ಹಂಗಿದ್ರೆ ತಹಶೀಲ್ದಾರ್, ಉಪ ತಹಶೀಲ್ದಾರ್ ಎಲ್ಲ ಸ್ಥಳಕ್ಕೆ ಬರ್ಲಿಕ್ಕೆ ಹೇಳ್ರಿ ಎಲ್ಲರಿಗೂ. ಯಾಕಂದ್ರೆ ಸುಮ್ಮನೆ ಎಕ್ಸ್ಕ್ಯೂಸ್ ಬೇಡ ಒಬ್ರ ಮೇಲೆ.
ಇನ್ಚಾರ್ಜ್ ಶಿವರಾಜ್ ಕರೀರಿ.
ಹೋದ್ ಸರಿ ಮಳೆಗಾಲದಲ್ಲಿ ಈಗ ಮಳೆಗಾಲ ಬಂತು ಮುಂದೂಡಿದ್ರಿ. ಈ ಸರಿ ನೆಕ್ಸ್ಟ್ ಒಂದು ವರ್ಷ ಮುಗಿದ್ ಮತ್ತೆ ಮಳೆಗಾಲ ಬಂತು.
ಅಲ್ಲ, ಈ ರೋಡ್ ಮುಗಿಸ್ಲಿಕ್ಕೆ ಫೆಬ್ರವರಿ ಫಿಫ್ಟೀನ್ತ್ ಟೈಮ್ ತಗೊಂಡು ಫುಲ್ ಕ್ಲೋಸ್ ಮಾಡಿದ್ದಾರೆ.
ನಾವು ಪ್ಯಾಚ್ ಉಳಿದಿಲ್ಲ, ಎಲ್ಲ ಎಲ್ಲಿ ಜಾಗ ಸಿಕ್ಕಿದೆ ಎಲ್ಲ ಕಡೆ ಮಾಡಿದ್ದೇವೆ.
ಬೇರೆ ಕಡೆ ಬೇಡ, ನಾವು ನಿತ್ಯ ಜಾಗನೇ.
ಈಗ ನಾವು ಓಡಾಡೋದು ಹೆಂಗ್ ಹೇಳ್ರಿ?
ಒಂದು ಮಳೆ ನೀರು ಬಂದ್ರೆ ಹೊಂಡದಲ್ಲಿ
ಫ್ಲೈಓವರ್
ಮಕ್ಕಳೆಲ್ಲ ತಗೊಂಡಿಲ್ಲಿ.
ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ಡೈಲಿ ಮೇಂಟೆನ್ಸ್ ಆದ್ರೂ ಮಾಡ್ಬೇಕಲ್ಲ. ಇದು ಜನರು ಓಡಾಡಕ್ ಅನುಕೂಲ ಆದ್ರೂ ಮಾಡ್ಕೊಡ್ಬೇಕಲ್ಲ ನೀವು. ಹೊಂಡ ತಿನ್ಬೇಕಲ್ಲ.
ಇಲ್ಲ ನೋಡ್ರಿ, ಇವತ್ತೇನ್ ಹೇಳ್ರಿ, ಅವ್ರು ಯಾವ್ದೇ ಇಲಾಖೆ ಹೇಳ್ತಾರೆ, ಅವ್ರ ಎಲ್ಲ ಅಧಿಕಾರಿಗಳು ಬಂದು ಇವ್ರು ಅವ್ರ ತಲೆ ಮೇಲೆ ಹಾಕೋದು, ಅವ್ರು ಇವ್ರ ತಲೆ ಮೇಲೆ ಹಾಕೋದು ಬೇಡ. ಬರ್ಲಿ, ನಗರಸಭೆ, ಕಂದಾಯ ಇಲಾಖೆ ಎಲ್ಲರೂ ಬರ್ಬೇಕು ಇವತ್ತು.
ಶಿರಸಿಯ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ದಕ್ಷಿಣ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನು ಖಂಡಿಸಿ ಕಾಲೇಜಿನ ಹೊರ ಆವರಣದಲ್ಲಿ ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಎಲ್ಲ ಸಿಬ್ಬಂದಿಗಳು ಖಂಡನಾ ಮೆರವಣಿಗೆಯನ್ನು ನಡೆಸಿ ಒಂದು ನಿಮಿಷದ ಕಾಲ ಮೌನಾಚರಣೆಯನ್ನು ಮಾಡಿದರು. ಹತ್ಯೆಗೆ ಒಳಗಾದವರ ಆತ್ಮಕ್ಕೆ ಶಾಂತಿ ಸಿಗಲೆಂದು, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ಬೋಧಕ ವರ್ಗ, ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಬಿಸಿಲು ಮಳೆ ಎನ್ನದೇ ಎಲ್ಲೋ ನಿಂತು ಕುರಿ ಕಾಯುತ್ತಿದ್ದ ನಮ್ಮ ರಾಜ್ಯದ ಹನುಮಂತ ಇವತ್ತು ಬಿಗ್ ಬಾಸ್ ಗೆದ್ದು ರಾಜ್ಯದ ಮನೆ ಮಾತಾದ. ಇದೇ ರೀತಿಯಾಗಿ ಮಹಾರಾಷ್ಟ್ರ ರಾಜ್ಯದಲ್ಲಿಯೂ ಕೂಡ ಬಿಸಿಲು ಮಳೆ ಎನ್ನದೇ ಕಾಡು ಮೇಡು ಅಲೆಯುತ್ತಾ ತನ್ನ ಭವಿಷ್ಯಕ್ಕಾಗಿ ಕುರಿ ಕಾಯುತ್ತಿದ್ದ ಬೀರಪ್ಪ ಸಿದ್ದಪ್ಪ ಡೋಣಿ ದೇಶದ ಅತ್ಯುನ್ನತ ದರ್ಜೆಯ ಪರೀಕ್ಷೆಯಲ್ಲೊಂದಾದ ಯುಪಿಎಸ್ಸಿ ಪರೀಕ್ಷೆಯನ್ನು ಧೈರ್ಯದಿಂದ ಎದುರಿಸಿ ಪಾಸಾಗಿದ್ದಾನಲ್ಲದೆ ದೇಶಕ್ಕೆ ಐದುನೂರ ಐವತ್ತೊಂದು ರ್ಯಾಂಕ್ ಗಳಿಸಿ ಈ ಬಡತನ, ಈ ಜಾತಿ ವಿದ್ಯೆಗೆ ಎಂದಿಗೂ ತೊಡಕಾಗುವುದಿಲ್ಲ ಎಂದು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾನೆ.
ಕೊಟ್ಟಿದ್ದಾನೆ. ಈ ಕುರಿಗಾಯಿ ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಕಾಗಲ್ ತಾಲೂಕಿನ ಎಮ್ಮೆಗೆ ಗ್ರಾಮದವನು. ಸದ್ಯ ಈ ಸಾಧಕ ಯುವಕ ಬೆಳಗಾವಿ ತಾಲೂಕಿನ ನಾನಾವಾಡಿಯಲ್ಲಿದ್ದು ಗದ್ದೆಯೊಂದರಲ್ಲಿ ಕುರಿ ಕಾಯುತ್ತಿದ್ದಾನೆ. ಯುವಕನ ಸಾಧನೆಗೆ ಸ್ವತಃ ಮುಖ್ಯಮಂತ್ರಿ Siddaramaya ನವರೇ ಬಾಯ್ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿನಂದಿಸಿದ್ದಾರೆ. SIRsi SIDAPURA ಕ್ಷೇತ್ರಕ್ಕೆ ಆಗಮಿಸುತ್ತಿರುವ ರಾಜ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಇವರು SIRsi ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ತಪ್ಪದೇ ಭೇಟಿ ನೀಡಲಿ ಎಂದು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ಈ ಕುರಿತು ಪ್ರಕಟಣೆ ನೀಡಿರುವ ಅವರು, ಆರೋಗ್ಯ ಸಚಿವರು ತಮ್ಮ ಪ್ರವಾಸದಲ್ಲಿ ಬಿಡುವು ಮಾಡಿಕೊಂಡು SIRsi ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಕಾಮಗಾರಿಗಳನ್ನು ವೀಕ್ಷಿಸಲಿ. ಜೊತೆಗೆ ಆಸ್ಪತ್ರೆಗೆ ಅವಶ್ಯಕತೆ ಇರುವ ಮೂವತ್ತು ಕೋಟಿಗೂ ಅಧಿಕ ವೈದ್ಯಕೀಯ ಮಷಿನರಿ ಹಾಗೂ ಉಪಕರಣಗಳನ್ನು ಈ ಕೂಡಲೇ ಒದಗಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ.
ಇಲ್ಲಿ ಕಾರ್ಡಿಯಾಲಜಿಯನ್ನು ತರಲಿಕ್ಕೆ ಸಂಪೂರ್ಣವಾಗಿ ಪ್ಲ್ಯಾನ್ ಮಾಡಿದರು. ನೆಫ್ರಾಲಜಿ, ಕಾರ್ಡಿಯಾಲಜಿ, ಯೂರೋಲಜಿ ಮತ್ತು ನ್ಯೂರೋಲಜಿ. ತಮಗೆ ಗೊತ್ತಿದ್ದ ಹಾಗೆ ನ್ಯೂರೋಲಜಿ ಇದ್ದರೆ ಮಾತ್ರ ನಾವು ಟ್ರಾಮಾ ಸೆಂಟರ್ನ ಮಾಡ್ಬೋದು. ಅವೆಲ್ಲ ಯೋಜನೆ ಸಿದ್ಧಪಡಿಸಿ ಸನ್ಮಾನ್ಯ ವಿಶ್ವೇಶ್ವರ KAGERI ಅದಕ್ಕಾಗಿ ಹಣವನ್ನು ಕೂಡ ಮೀಸಲಾಗಿಟ್ಟಿದ್ದರು. ನೂರ ನಲವತ್ತೆರಡು ಕೋಟಿ ಯೋಜನೆಯಲ್ಲಿ ನೂರ ಹನ್ನೆರಡು ಕೋಟಿಯನ್ನು ಕಟ್ಟಡಕ್ಕಾಗಿ ಮತ್ತು ಮೂವತ್ತು ಕೋಟಿಯನ್ನು ಕಟ್ಟಡದ ಸಲಕರಣೆಗಳಿಗೂ ಮತ್ತು ಏನು ಯಂತ್ರೋಪಕರಣಗಳಿಗಾಗಿ ಅದು ಖರೀದಿಗಾಗಿ ಮೀಸಲಾಗಿಟ್ಟಿದ್ದರು. ಆದರೆ ದುರದೃಷ್ಟವಶಾತ್ ತಮ್ಮ ಸರ್ಕಾರದಲ್ಲಿ ಹಣ ಬಿಡುಗಡೆ ಆಗ್ತಾ ಇಲ್ಲ. ನಮ್ಮ ಶಾಸಕರಾದಂತಹ ಭೀಮಣ್ಣ ನಾಯಕರಿಗೆ ಇದು ಯಾವುದ್ರ ಮೇಲೂ ಕೂಡ ಆಸಕ್ತಿನೇ ಇಲ್ಲ, ಯಾವುದ್ರ ಮೇಲೂ ಆಸಕ್ತಿ ಇಲ್ಲ ಅವರಿಗೆ. ಜನರ ಕಷ್ಟವನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಜನರ ಸಮಸ್ಯೆ ಅರ್ಥ ಮಾಡ್ಕೊಳ್ತಾ ಇಲ್ಲ. ಒಂದು ದಿವಸಕ್ಕೆ ಬಡ ರೋಗಿಗಳು ಏನು ಕಷ್ಟಪಡ್ತಾ ಇದ್ದಾರೆ, ದಿನಕ್ಕೆ ಐನೂರಿಂದ ಆರುನೂರು ಜನ ಮಂಗಳೂರಿಗೆ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಕಿಂಚಿತ್ತೂ ಕೂಡ ಶಾಸಕರಿಗೆ ಕಾಳಜಿ ಇಲ್ಲ. ತಾವಾದ ತಾವಾದರೂ ಕೂಡ ದಯಮಾಡಿ ತಮ್ಮನ್ನು ಕೈಜೋಡಿಸಿ ಬೇಡ್ಕೊಳ್ತಾ ಇದ್ದೇನೆ, ದಯಮಾಡಿ ನೋಡಿ, ದಯಮಾಡಿ ಆದಷ್ಟು ಬೇಗ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಯಂತ್ರೋಪಕರಣ ಖರೀದಿಗೆ ಬೇಕಾದಂತಹ ಮೂವತ್ತು ಕೋಟಿ ಹಣ ತಕ್ಷಣ ಬಿಡುಗಡೆ ಮಾಡಬೇಕು. ಇದು ತಾವೇನು ಹೊಸದಾಗಿ ಕೊಡುವಂಥದ್ದಲ್ಲ. ಹಿಂದೆ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ವಿಶ್ವೇಶ್ವರ KAGERI ಅವರು ಮೀಸಲಾಗಿಟ್ಟಂಥ ಹಣ ಅದು ಈಗ ನಮಗೆ ಸಿಗ್ತಾ ಇಲ್ಲ. ಮತ್ತು ನಾವು ಮಾಹಿತಿ ಹಕ್ಕಲ್ಲಿ ಹಾಕಿದಾಗ ನಮಗೆ ಗೊತ್ತಾಗಿರುವಂಥ ವಿಚಾರ ಏನಂತಂದರೆ ಮೂವತ್ತು ಕೋಟಿ ಇರುವಂಥದ್ದು ಈಗ ಐದು ಕೋಟಿ ಆಗಿದೆ. ಇದನ್ನು ತಾಲೂಕು ಆಸ್ಪತ್ರೆ ಅನ್ನೋ ಕಾರಣಕ್ಕಾಗಿ ಇದನ್ನು ಅನುದಾನ ಕಡಿತಗೊಳಿಸ್ತಿದ್ದಾರೆ ಅನ್ನುವಂಥ ವಿಷಯ ಕೂಡ ನಮ್ಗೆ ಗೊತ್ತಾಗಿದೆ. ನಾವೆಲ್ಲರೂ ಕೂಡ ದಿಗ್ಭ್ರಮೆಯಾಗಿದ್ದೇವೆ. ತಾವು ದಯಮಾಡಿ ಇದಕ್ಕೆ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ನಮ್ಮ ಜಿಲ್ಲೆಯ ಜನ ಅತ್ಯಂತ ಶಾಂತ ಶಾಂತ ಸ್ವ ಸ್ವಭಾವದವರು ಮತ್ತು ಸ್ವಾಭಿಮಾನಿಗಳು. ನಾವು ಶಾಂತಿಯಿಂದಲೇ ಪ್ರತಿಭಟನೆ ಮಾಡ್ತೇವೆ. ಆದರೆ ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಖಂಡಿತ ನಾವು ಸುಮ್ಮನೆ ಇರುವಂಥ ಜನ ಅಲ್ಲ. ಮುಂದಿನ ದಿವಸದಲ್ಲಿ ತುಂಬ ಬಹಳ ಉಗ್ರವಾಗಿ ಪ್ರತಿಭಟನೆ ಕೂಡ ನಾವು ಮಾಡ್ತೇವೆ. ತಾವು ದಯಮಾಡಿ ನಮಗೆ ಆರೋಗ್ಯ ಭಾಗ್ಯವನ್ನು ಕೊಡಬೇಕು ಅಂತ ಹೇಳಿ, ನಮ್ಮ ಹಕ್ಕನ್ನು ನಮಗೆ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.
ಗಾಂಜಾ ಸೇವನೆ ಮಾಡಿರುವುದು ವೈದ್ಯಕೀಯ ಪರೀಕ್ಷೆಯಿಂದ ದೃಢಪಟ್ಟಿರುವ ಹಿನ್ನೆಲೆಯಲ್ಲಿ ಗ್ರಾಮೀಣ ಠಾಣೆಯ ಪೊಲೀಸರು SIRSI ತಾಲೂಕಿನ ಬದನ್ಗೋಡ್ ನಿವಾಸಿ ಶಮೇಲ್ ಯಾನೆ ಸುನೀಲ್ ಚಂದ್ರಪ್ಪ ಬೋವಿ ಒಡ್ಡರ್ ಎಂಬಾತನನ್ನು ಬಂಧಿಸಿ ಪ್ರಕರಣ ದಾಖಲಿಸಿದ್ದಾರೆ. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಅಶೋಕ್ ರಾಠೋಡ್, ಸಿಬ್ಬಂದಿಗಳಾದ ಜಿಟಿ ನಾಯ್ಕ್, ಗಣಪತಿ ನಾಯ್ಕ್ ಹಾಗೂ ಸುನೀಲ್ ಪಾಲ್ಗೊಂಡಿದ್ದರು.